ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೀವು ಈಶಾನ್ಯ ಭಾರತದವರನ್ನ ನೋಡಿರಬಹುದು. ಅವರು ನೋಡೋದಕ್ಕೆ ಭಾರತೀಯರಿಗಿಂತ ಸ್ವಲ್ಪ ಭಿನ್ನವಾಗಿ ಕಾಣ್ತಾರೆ. ನಮಗೆ ಹೋಲಿಸಿದ್ರೆ ಅವರ ಕಣ್ಣುಗಳು ಚಿಕ್ಕದಾಗಿರ್ತಾವೆ, ಹಣೆ ಸ್ವಲ್ಪ ದೊಡ್ಡದಾಗಿರುತ್ತೆ. ಕೇವಲ ಮುಖ ಮಾತ್ರ ಅಲ್ಲ, ಅವರ ಸಂಸ್ಕೃತಿ ಕೂಡ ಭಿನ್ನವಾಗಿರುತ್ತೆ. ಆಚಾರ ವಿಚಾರ, ಭಾಷೆ, ಆಹಾರ ಪದ್ಧತಿ ಎಲ್ಲವೂ ಕೂಡ ಭಾರತದ ಬೇರೆ ಭಾಗಗಳಿಗೆ ಹೋಲಿಸಿದ್ರೆ ವಿಭಿನ್ನವಾಗಿರುತ್ತೆ. ನಮ್ಮ ಆಚಾರಗಳಿಗೂ ಅವರ ಆಚರಣೆಗಳಿಗೂ ವ್ಯತ್ಯಾಸ ಇದೆ. ಈ ರಾಜ್ಯದ ಜನರು ನಮಗಿಂತ ಹೆಚ್ಚಾಗಿ ಟಿಬೆಟಿಯನ್ನರಿಗೆ ಹಾಗೂ ಚೀನಿಯರಿಗೆ ಹೋಲಿಕೆ ಆಗ್ತಾರೆ. ಅಷ್ಟಕ್ಕೂ ನಮ್ಮದೇ ದೇಶದ ರಾಜ್ಯಗಳಲ್ಲಿ ಯಾಕೆ ಈ ರೀತಿಯ ವ್ಯತ್ಯಾಸ? ಇವರೆಲ್ಲ ಯಾಕೆ ಟಿಬೆಟಿಯನ್ನರ ತರ ಕಾಣ್ತಾರೆ? ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ದಾಖಲೆಗಳು ಹೇಳುವ ಪ್ರಕಾರ ಮಾನವನ ಉಗಮವಾಗಿದ್ದು ಆಫ್ರಿಕಾದಲ್ಲಿ. ಆಫ್ರಿಕಾದಿಂದ ಮುಂದೆ ಹೋಗ್ತಾ ಹೋಗ್ತಾ ಇಡೀ ಪ್ರಪಂಚವನ್ನ ಮಾನವ ಹಬ್ಬಿಕೊಳ್ತಾನೆ. ಹೀಗೆ ಒಂದೇ ಕಡೆ ಉಗಮವಾದ ಮನುಷ್ಯ ಬೇರೆ ಬೇರೆ ಕಡೆ ಹೋದಾಗ ಬೇರೆ ಬೇರೆ ತರ ಯಾಕೆ ಕಾಣ್ತಾನೆ? ಏಷ್ಯಾ ಖಂಡದವರು ಆಫ್ರಿಕಾ ಖಂಡಕ್ಕೆ ಹೋಲಿಸಿದ್ರೆ ಯಾಕೆ ಡಿಫ್ರೆಂಟ್ ಆಗಿ ಕಾಣ್ತಾರೆ ಅನ್ನುವ ಪ್ರಶ್ನೆಗೆ ಉತ್ತರ ಹುಡುಕುತ್ತಾ ಹೋದ್ರೆ ಅಲ್ಲಿ ತುಂಬಾ ಉತ್ತರಗಳು ತೆರೆದುಕೊಳ್ತಾವೆ. ಆಫ್ರಿಕಾದಿಂದ ಮನುಷ್ಯ ಏಷ್ಯಾದತ್ತ ವಲಸೆ ಬಂದಾಗ ಈ ಭಾಗದಲ್ಲಿ ಚಳಿಗಾಳಿ ಜೋರಾಗಿ ಬೀಸ್ತಾ ಇತ್ತು. ಈ ಚಳಿಗಾಳಿಯಲ್ಲಿ ಬದುಕೋದಕ್ಕೆ ಮನುಷ್ಯನ ದೇಹದಲ್ಲಿ ಕೆಲವೊಂದು ಬದಲಾವಣೆಗಳು ಆಗ್ತಾವೆ. ವಾತಾವರಣದಲ್ಲಿ ಹೊಂದಿಕೊಳ್ಳೋದಕ್ಕೆ ದೇಹದಲ್ಲಿ ಬದಲಾವಣೆಯಾಗುತ್ತೆ. ಉದಾಹರಣೆಗೆ ಹೇಳೋದಾದ್ರೆ ಕಣ್ಣುಗಳ ಹುಬ್ಬುಗಳ ಕೆಳಗೆ ಹೆಚ್ಚು ಮಾಂಸ ಬೆಳೆದುಕೊಳ್ಳುತ್ತೆ. ಇದು ಕಣ್ಣಿಗೆ ಬೀಸುವ ಚಳಿಗಾಳಿಯಿಂದ ರಕ್ಷಣೆ ಕೊಡುತ್ತೆ. ಇನ್ನು ಕಣ್ಣುಗಳು ತುಂಬಾನೇ ಪುಟ್ಟದಾಗಿರುತ್ತವೆ. ಮಂಜುಗಡ್ಡೆಯಿಂದ ರಿಫ್ಲೆಕ್ಟ್ ಆಗುವ ಬೆಳಕು ಕಣ್ಣಿಗೆ ಹಾನಿ ಮಾಡದೇ ಇರಲಿ ಅನ್ನುವ ಕಾರಣಕ್ಕೆ ಇಂಥದೊಂದು ಬದಲಾವಣೆಯಾಗುತ್ತೆ. ಇನ್ನು ನೀವು ಇವರ ಮೂಗನ್ನ ಕೂಡ ಗಮನಿಸಿರಬಹುದು. ಇವರ ಮೂಗು ಅಗಲವಾಗಿರುತ್ತೆ ಹಾಗೂ ಚಿಕ್ಕದಾಗಿರುತ್ತೆ. ಇದರಿಂದ ಕೂಡ ಚಳಿಯಿಂದ ರಕ್ಷಿಸಿಕೊಳ್ಳೋದಕ್ಕೆ ಸಾಧ್ಯ ಇದೆ. ಹೇಗೆ ಅಂತ ಕೇಳಿದ್ರೆ ಚಪ್ಪಟೆ ಮೂಗಿನಿಂದ ಉಸಿರಾಡುವಾಗ ಬಿಸಿಗಾಳಿ ರೀಅಬ್ಸಾರ್ಬ್ ಆಗುತ್ತೆ. ಇನ್ನು ಮುಖ ಕೂಡ ಚಪ್ಪಟೆಯಾಗಿದೆ. ಮುಖದಲ್ಲಿ ಮಾಂಸ ಕೂಡ ಹೆಚ್ಚಿದೆ. ಮುಖದಲ್ಲಿರುವ ಈ ಫ್ಯಾಟ್ ಚಳಿಯ ಟೈಮ್ನಲ್ಲಿ ಮುಖವನ್ನ ಬೆಚ್ಚಗೆ ಇಡೋದಕ್ಕೆ ಸಹಾಯ ಮಾಡುತ್ತೆ. ಅಂದು ಆದ ಈ ಬದಲಾವಣೆಗಳು ನಮ್ಮ ಈಶಾನ್ಯ ಭಾಗದ ಜನರಲ್ಲಿ ಈಗಲೂ ಕೂಡ ಇದೆ. ಇದು ವಾತಾವರಣಕ್ಕೆ ಹೊಂದಿಕೊಂಡಂತೆ ಆಗಿರುವ ಬದಲಾವಣೆಗಳು. ಈಗಲೂ ಕೂಡ ನಾರ್ತ್ ಇಂಡಿಯಾದವರು ಭಾರತದ ಬೇರೆ ಭಾಗಕ್ಕೆ ಬಂದ್ರೆ ಅವರನ್ನ ಭಾರತೀಯರು ಅಂತ ಗುರುತಿಸೋದು ತುಂಬಾನೇ ಕಡಿಮೆ. ಅವರನ್ನ ಚೀನಿಯರು, ನೇಪಾಳದವರು ಅಂತಾನೆ ತುಂಬಾ ಜನ ಅಂದುಕೊಳ್ತಾರೆ. ಈಶಾನ್ಯ ಭಾರತದವರನ್ನ ನಮ್ಮವರು ಅಂತ ಪರಿಗಣಿಸೋದು ತುಂಬಾನೇ ಕಡಿಮೆ. ಆ ಭಾವನೆನೇ ನಮ್ಮವರಿಗೆ ಬರೋದಿಲ್ಲ. ಸರ್ಕಾರಗಳು ಕೂಡ ಅಷ್ಟೇ ಈಶಾನ್ಯ ಭಾರತವನ್ನ ನಿರ್ಲಕ್ಷ್ಯ ಮಾಡ್ತಾವೆ. ಇದೇ ನಿರ್ಲಕ್ಷ್ಯಕ್ಕೆ ಅನ್ಸುತ್ತೆ ಪ್ರತ್ಯೇಕವಾದಿಗಳು ಹುಟ್ಟಿಕೊಳ್ತಾರೆ. ನಮ್ಗೆ ಬೇರೆ ದೇಶವೇ ಬೇಕು ಅಂತ ಬೇಡಿಕೆ ಇಡೋದಕ್ಕೆ ಶುರು ಮಾಡ್ತಾರೆ. ಈಗಲೂ ಕೂಡ ಈಶಾನ್ಯ ಭಾರತದಲ್ಲಿ ಹೋರಾಟದ ಬೆಂಕಿ ಆಗಾಗ ಹೊತ್ತಿಕೊಳ್ಳುತ್ತಲೇ ಇರುತ್ತೆ. ಈ ವಿಷಯವನ್ನ ಪಕ್ಕಕ್ಕಿಟ್ಟು ನಮ್ಮ ಮೈನ್ ಟಾಪಿಕ್ಗೆ ಬರೋಣ. ಚಳಿಗಾಳಿಯ ಕಾರಣದಿಂದಾಗಿ ಏಷ್ಯಾಗೆ ಬಂದ ಮನುಷ್ಯನಿಗೆ ಬದಲಾವಣೆಗಳು ಆಗ್ತಾ ಹೋಯಿತು ಅನ್ನೋದು ನಿಮ್ಗೆ ಗೊತ್ತಾಯಿತು. ಆದರೆ ಈ ಬದಲಾವಣೆಗಳು ಆಗಿದ್ದು ಟಿಬೆಟ್ನ ಭಾಗದಲ್ಲಿ, ಈಗ ಚೀನಾ ವಶದಲ್ಲಿರುವ ಪ್ರದೇಶದಲ್ಲಿ. ಹಾಗಂತ ಈಶಾನ್ಯ ಭಾರತದಲ್ಲಿ ಅಷ್ಟೊಂದು ದೊಡ್ಡ ಪ್ರಮಾಣದ ಚಳಿಗಾಳಿ ಬೀಸೋದಿಲ್ಲ. ಆದ್ರೂ ಈ ಈಶಾನ್ಯ ಭಾರತೀಯರ ಮುಖಗಳು ಯಾಕೆ ಹೀಗಿದೆ ಅನ್ನೋದನ್ನ ನೀವು ಕೇಳಬಹುದು. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಈಶಾನ್ಯ ಭಾರತದಲ್ಲಿ ಇವತ್ತು ಬದುಕುತ್ತಿದ್ದಾರಲ್ಲ ಅವರೆಲ್ಲ ಟಿಬೆಟ್ ಕಡೆಯಿಂದ ವಲಸೆ ಬಂದವರು. ಇನ್ನು ಕೆಲವರು ಮಯನ್ಮಾರ್, ಥೈಲ್ಯಾಂಡ್ನಿಂದ ವಲಸೆ ಬಂದವರು. ಯಾಕೆ ಈ ಪ್ರದೇಶಗಳಿಂದ ಅವರೆಲ್ಲ ವಲಸೆ ಬಂದ್ರು ಅಂತ ನೀವು ಕೇಳಬಹುದು. ಅದಕ್ಕೂ ಕೂಡ ಉತ್ತರ ಇದೆ. ಮೊದಲೇ ಕಾರಣ, ಇಲ್ಲಿ ಬದುಕೋದಕ್ಕೆ ಯೋಗ್ಯ ವಾತಾವರಣ ಇದೆ. ವರ್ಷ ಪೂರ್ತಿ ಹರಿಯುವ ಜೀವನದಿಗಳಿದೆ. ಬ್ರಹ್ಮಪುತ್ರದಂತಹ ದೊಡ್ಡ ದೊಡ್ಡ ನದಿಗಳು ಈಶಾನ್ಯ ಭಾರತದಲ್ಲಿ ಹರಿಯುತ್ತವೆ. ಈ ರೀತಿ ನದಿಗಳು ಹರಿಯೋದ್ರಿಂದ ಭೂಮಿಯ ಫಲವತ್ತತೆ ಹೆಚ್ಚಾಗುತ್ತೆ, ಕೃಷಿಗೆ ಬೇಕಾದಷ್ಟು ನೀರು ಸಿಗುತ್ತೆ, ಕೃಷಿ ಮಾಡೋದಕ್ಕೆ ಇಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ. ಇನ್ನು ಎರಡನೇ ಕಾರಣ ಟಿಬೆಟ್ನ ಭೌಗೋಳಿಕತೆ. ಟಿಬೆಟ್ ಸಮುದ್ರ ಮಟ್ಟಕ್ಕಿಂತ ಎತ್ತರದಲ್ಲಿರುವ ಪ್ರದೇಶ. ಅಲ್ಲಿನ ತಾಪಮಾನ ಯಾವಾಗಲೂ ಕುಸಿಯುತ್ತಾ ಇರುತ್ತೆ. ಅದು ಬದುಕಲು ಯೋಗ್ಯವಾದ ಪ್ರದೇಶವಲ್ಲ. ಈ ವಾತಾವರಣದಲ್ಲಿ ಎಲ್ಲರಿಗೂ ಬದುಕೋದಕ್ಕಾಗೋದಿಲ್ಲ. ಹೀಗಾಗಿ ಅಂದಿನ ಕಾಲದ ಜನ ಈಶಾನ್ಯ ಭಾರತಕ್ಕೆ ವಲಸೆ ಬಂದಿರಬಹುದು. ಇದನ್ನೆಲ್ಲ ನಾವು ಊಹೆ ಮಾಡ್ತಾ ಇದ್ದೀವಾ ಅಥವಾ ಟಿಬೆಟ್ನಿಂದ ವಲಸೆ ಬಂದಿರೋದಕ್ಕೆ ಏನಾದರೂ ಸಾಕ್ಷಿ ಇದೆಯಾ ಅಂತ ನೀವು ಕೇಳಬಹುದು. ಸಾಕ್ಷಿ ಇದೆ. ಬೇರೆ ಭಾಗದ ಭಾರತೀಯರು ಹಾಗೂ ಈಶಾನ್ಯ ಭಾರತೀಯರ ಜೆನೆಟಿಕ್ಸ್ ಅನ್ನ ಸ್ಟಡಿ ಮಾಡಿದಾಗ ಅಲ್ಲಿನ ಜನರ ಜೆನೆಟಿಕ್ಸ್ ಹೋಲಿಕೆಯಾಗೋದಿಲ್ಲ. ಬದಲಿಗೆ ಟಿಬೆಟಿಯನ್ನರ ಹಾಗೂ ಬರ್ಮಾ ಭಾಗದ ಜನರ ಜೆನೆಟಿಕ್ಸ್ ಜೊತೆ ಹೆಚ್ಚಾಗಿ ಹೋಲಿಕೆಯಾಗುತ್ತೆ. ಇವತ್ತಿಗೂ ಕೂಡ ಈಶಾನ್ಯ ಭಾರತದಲ್ಲಿ ತುಂಬಾನೇ ಬುಡಕಟ್ಟು ಜನಾಂಗಗಳು ವಾಸ ಮಾಡ್ತಾವೆ. ಇವರ ಭಾಷೆಗಳು ಥೈಲ್ಯಾಂಡ್ನ ಭಾಷೆಯ ಜೊತೆ ಹೋಲಿಕೆಯಾಗುತ್ತೆ. ಹಾಗಾದ್ರೆ ಭಾರತೀಯರಿಗೂ ಈಶಾನ್ಯ ಭಾರತೀಯರಿಗೂ ಸಂಬಂಧವೇ ಇಲ್ವಾ? ಈಶಾನ್ಯ ಭಾರತ ಒಂದು ವಲಸಿಗರ ಭೂಮಿಯ ಹೀಗೆ ಹೇಳೋದಕ್ಕೆ ಕೂಡ ಬರೋದಿಲ್ಲ. ಭಾರತೀಯರಿಗೂ ಈಶಾನ್ಯ ಭಾರತೀಯರಿಗೂ ಕೂಡ ತುಂಬಾನೇ ಹೋಲಿಕೆ ಇದೆ. ಈಶಾನ್ಯ ಭಾರತೀಯರ ಜೀನ್ಗಳು ಹೆಚ್ಚಾಗಿ ಟಿಬೆಟಿಯನ್ನರ ಜೊತೆ ಹೋಲಿಕೆಯಾದರೂ ಕೂಡ ಕೆಲವರ ಜೀನ್ಸ್ ಭಾರತೀಯರ ಜೊತೆ ಕೂಡ ಮ್ಯಾಚ್ ಆಗುತ್ತೆ. ಇನ್ನು ಎರಡನೇ ಸಿಮಿಲಾರಿಟಿ ಏನು ಅನ್ನೋದನ್ನ ನೋಡೋದಾದ್ರೆ ಸಂಸ್ಕೃತ, ಪ್ರಾಕೃತ ಮತ್ತು ಹಿಂದೂ ಧರ್ಮ. ಈಶಾನ್ಯ ಭಾರತವನ್ನ ಪ್ರಮುಖವಾಗಿ ಎರಡು ರಾಜ ಮನೆತನಗಳು ಆಳ್ವಿಕೆ ಮಾಡಿವೆ. ಮೊದಲೇದು ಕಾಮರೂಪ ಸಾಮ್ರಾಜ್ಯ. ಕ್ರಿಸ್ತಶಕ ಮುನ್ನೂರ ಐವತ್ತರಿಂದ ಸಾವಿರದ ನೂರ ನಲವತ್ತರವರೆಗೂ ಕಾಮರೂಪ ಸಾಮ್ರಾಜ್ಯ ಈಶಾನ್ಯ ಭಾರತವನ್ನ ಆಳ್ವಿಕೆ ಮಾಡಿತ್ತು. ಲೋರ್ ಸಾಮ್ರಾಜ್ಯ ಇದಾದ ನಂತರ ಆಳ್ವಿಕೆ ಮಾಡುತ್ತೆ. ಈ ಸಾಮ್ರಾಜ್ಯದ ಆಳ್ವಿಕೆಯ ಸಂದರ್ಭದಲ್ಲಿ ಪ್ರಮುಖವಾಗಿ ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಗಳನ್ನ ಉಪಯೋಗಿಸಲಾಗ್ತಾ ಇತ್ತು. ಇದೇ ಭಾಷೆಗಳು ಬೇರೆ ಬೇರೆ ಭಾಷೆಗಳ ಹುಟ್ಟಿಗೆ ಕಾರಣವಾಯಿತು. ಜೊತೆಗೆ ಸಂಸ್ಕೃತ ಭಾಷೆಗಳ ಬಳಕೆ ಈಗಲೂ ಕೂಡ ಅಲ್ಲಿ ಇದೆ. ಇಷ್ಟೆಲ್ಲ ಇದ್ರೂ ಈಶಾನ್ಯ ಭಾರತೀಯರು ಯಾಕೆ ಭಾರತದೊಂದಿಗೆ ಇರೋದಕ್ಕೆ ಇಷ್ಟಪಡೋದಿಲ್ಲ ಅಥವಾ ಸರ್ಕಾರಗಳು ಯಾಕೆ ಈಶಾನ್ಯ ಭಾರತವನ್ನ ಯಾವತ್ತೂ ನಿರ್ಲಕ್ಷ್ಯ ಮಾಡ್ತಾವೆ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಬ್ರಿಟಿಷರ ಕುಟಿಲ ನೀತಿ. ಬ್ರಿಟಿಷರು ಭಾರತವನ್ನ ಆಳಿದ್ದು ಒಡೆದು ಆಳುವ ನೀತಿಯಿಂದ ಅನ್ನೋದು ನಿಮಗೆ ಗೊತ್ತಿರಬಹುದು. ಭಾರತದಂತಹ ದೊಡ್ಡ ದೇಶವನ್ನ ಆಳೋದಕ್ಕೆ ಅವರು ನಮ್ಮ ನಮ್ಮವರ ಜೊತೆ ಕಚ್ಚಾಟ ಆಗುವಂತೆ ನೋಡಿಕೊಳ್ತಾರೆ. ಇದೇ ಒಡೆದು ಆಳುವ ನೀತಿಯಿಂದಲೇ ಬ್ರಿಟಿಷರು ಸಕ್ಸಸ್ ಆಗಿದ್ದು. ಬ್ರಿಟಿಷರ ಆಳ್ವಿಕೆಯ ಸಂದರ್ಭದಲ್ಲಿ ಈಶಾನ್ಯ ಭಾರತಕ್ಕೆ ಭಾರತೀಯರು ಹೋಗುವಂತಿರಲಿಲ್ಲ. ಈಗಲೂ ಕೂಡ ನಾಗಾಲ್ಯಾಂಡ್ಗೆ ಹೋಗಬೇಕು ಅಂದ್ರೆ ಭಾರತೀಯರು ಪರ್ಮಿಷನ್ ತೆಗೆದುಕೊಂಡು ಹೋಗಬೇಕು. ನಮ್ಮ ದೇಶದಲ್ಲೇ ಇರುವ ರಾಜ್ಯಗಳಿಗೆ ಹೋಗಬೇಕು ಅಂದ್ರೆ ನಮ್ಮ ದೇಶದೊಳಗೆಯೇ ಪರ್ಮಿಷನ್ ತೆಗೆದುಕೊಂಡು ಹೋಗುವ ಪರಿಸ್ಥಿತಿ ಇದೆ ಅನ್ನೋದು ನಿಮಗೂ ಕೂಡ ಗೊತ್ತಿರಬೇಕು. ಇದು ಬ್ರಿಟಿಷರು ಮಾಡಿದ ತಂತ್ರ. ಬ್ರಿಟಿಷರು ಅಲ್ಲಿಗೆ ಎಂಟ್ರಿ ಬಂದ್ ಮಾಡೋದಕ್ಕೆ ಕೂಡ ಕಾರಣ ಇತ್ತು. ಭಾರತದ ಉಳಿದ ಭಾಗದಲ್ಲಿರುವ ಸ್ವತಂತ್ರ್ಯ ಚಳವಳಿಗಳು ಈಶಾನ್ಯ ಭಾರತಕ್ಕೂ ಕೂಡ ಹಬ್ಬದೇ ಇರಲಿ ಅಂತ ಬ್ರಿಟಿಷರು ಇಂಥದ್ದೊಂದು ಕುತಂತ್ರ ಮಾಡಿದ್ರು. ಮತ್ತೊಂದು ಕಡೆ ಭಾರತೀಯರಿಗೆ ಎಂಟ್ರಿ ಬಂದ್ ಮಾಡಿದ್ದ ಬ್ರಿಟಿಷರು ಕ್ರಿಶ್ಚಿಯನ್ ಮಿಷನರಿಗಳಿಗೆ ಮಾತ್ರ ಪ್ರವೇಶ ನಿಷೇಧ ಮಾಡಲಿಲ್ಲ. ಹೀಗಾಗಿ ಕ್ರಿಶ್ಚಿಯನ್ ಮಿಷನರಿಗಳು ಈಶಾನ್ಯ ಭಾರತದೊಳಗೆ ಪ್ರವೇಶ ಮಾಡ್ತಾವೆ. ಅಲ್ಲಿವರೆಗೆ ಈಶಾನ್ಯ ಭಾರತದಲ್ಲಿ ಹಿಂದೂ ಧರ್ಮ ಆವರಿಸಿಕೊಂಡಿತ್ತು. ಅಲ್ಲಿವರೆಗೆ ಹಿಂದೂ ಪ್ರದೇಶವಾಗಿದ್ದ ಈ ಭಾಗ ಕ್ರಿಶ್ಚಿಯನ್ ಭಾಗವಾಗಿ ಪರಿವರ್ತನೆಯಾಗುತ್ತೆ. ಬ್ರಿಟಿಷರು ಕೇವಲ ಇಲ್ಲಿ ಮಾತ್ರ ತಾರತಮ್ಯವನ್ನ ತಂದಿಡಲಿಲ್ಲ, ಇದನ್ನೇ ಉತ್ತರ ಭಾರತ ಹಾಗೂ ದಕ್ಷಿಣ ಭಾರತದ ನಡುವೆ ತಂದಿಡುವ ಪ್ರಯತ್ನ ಮಾಡ್ತಾರೆ. ಈಗಲೂ ಕೂಡ ದಕ್ಷಿಣ ಭಾರತದವರನ್ನ ಕಂಡ್ರೆ ಉತ್ತರ ಭಾರತದವರಿಗೆ ಆಗೋದಿಲ್ಲ, ಉತ್ತರ ಭಾರತದವರನ್ನ ಕಂಡ್ರೆ ದಕ್ಷಿಣ ಭಾರತದವರಿಗೆ ಆಗೋದಿಲ್ಲ. ಇಲ್ಲಿನ ಆಚಾರ ವಿಚಾರಗಳಿಗೂ ವ್ಯತ್ಯಾಸ ಇದೆ. ಇನ್ನು ಈಶಾನ್ಯ ಭಾರತ ಪರ್ವತ ಪ್ರದೇಶ, ಬೆಟ್ಟ ಗುಡ್ಡಗಳಿಂದ ಕೂಡಿದೆ. ಇನ್ನು ಮೈನ್ಲ್ಯಾಂಡ್ ಭಾರತದಿಂದ ಈಶಾನ್ಯ ಭಾರತಕ್ಕೆ ಸಂಪರ್ಕ ಸಾಧಿಸುವ ರಸ್ತೆ ಇರೋದು ಒಂದೇ ಒಂದು. ಇದನ್ನ ನೀವು ಮ್ಯಾಪ್ ನೋಡಿದರೆ ಗೊತ್ತಾಗುತ್ತೆ. ಭೌಗೋಳಿಕವಾಗಿ ಭಾರತ ಹಾಗೂ ಈಶಾನ್ಯ ಭಾರತಕ್ಕೆ ಇಷ್ಟೇ ಕನೆಕ್ಷನ್ ಇರೋದು. ಇದರಿಂದ ಅಭಿವೃದ್ಧಿಗೂ ಕೂಡ ತೊಡಕಾಗುತ್ತೆ. ಇನ್ನು ರಾಜಕೀಯ ವ್ಯವಸ್ಥೆ ಕೂಡ ಈಶಾನ್ಯ ಭಾರತ ಭಾರತದಿಂದ ಸಪರೇಟ್ ಆಗೋದಕ್ಕೆ ಕಾರಣ. ಬ್ರಿಟಿಷರು ಈಶಾನ್ಯ ಭಾರತವನ್ನ ಚೆನ್ನಾಗಿಯೇ ನೋಡಿಕೊಂಡಿದ್ರು. ಹಾಗಂತ ಸುಮ್ ಸುಮ್ನೆ ನೋಡಿಕೊಂಡಿರ್ಲಿಲ್ಲ. ಅದರಲ್ಲಿ ಅವರಿಗೆ ಲಾಭ ಇತ್ತು. ಅಲ್ಲಿನ ಸಂಪನ್ಮೂಲಗಳನ್ನ ಬ್ರಿಟಿಷರು ಬಳಸಿಕೊಂಡ್ರು. ಹೀಗಾಗಿ ಈಶಾನ್ಯ ಭಾರತವನ್ನ ಅವರು ಚೆನ್ನಾಗಿಯೇ ನೋಡಿಕೊಂಡ್ರು. ಭಾರತ ಸ್ವತಂತ್ರಗೊಂಡ ನಂತರವೂ ಕೂಡ ಬ್ರಿಟಿಷರು ಮಾಡಿದ್ದ ಕೆಲವೊಂದು ಪಾಲಿಸಿಗಳನ್ನ ಭಾರತ ಸರ್ಕಾರ ಬದಲಾವಣೆ ಮಾಡಲೇ ಇಲ್ಲ. ಅದರ ಜೊತೆಗೆ ಈಶಾನ್ಯ ಭಾರತದ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಳ್ಳೋದಕ್ಕೆ ಕೂಡ ಹೋಗೋದಿಲ್ಲ. ಅಲ್ಲಿಗೆ ಈಶಾನ್ಯ ಭಾರತದ ಅಭಿವೃದ್ಧಿ ಮರೀಚಿಕೆಯಾಗುತ್ತಾ ಹೋಗುತ್ತೆ. ಭಾರತ ಸರ್ಕಾರ ಇವತ್ತಿಗೂ ಈಶಾನ್ಯ ಭಾರತದ ವಿಚಾರದಲ್ಲಿ ತಾರತಮ್ಯ ನೀತಿ ಅನುಸರಿಸುತ್ತೆ. ಹೀಗಾಗಿ ಅಲ್ಲಿನ ಜನ ಸಹಜವಾಗಿಯೇ ಹೋರಾಟಕ್ಕೆ ಇಳಿದು ಬಿಡ್ತಾರೆ. ಬ್ರಿಟಿಷರು ಅಂದು ಬಿತ್ತಿದ್ದ ವಿಷಬೀಜ ಇಂದಿಗೂ ಕೂಡ ಅಲ್ಲಿ ವಿಸ್ತರಣೆಯಾಗುತ್ತಾ ಹೋಗುತ್ತಿದೆ. ನಮ್ಗೆ ಕೂಡ ಅವರು ಭಾರತೀಯರು ಅನ್ನುವ ಭಾವನೆನೇ ಇಲ್ಲ. ಆ ಭಾವನೆ ಕೂಡ ನಮ್ಗೆ ಬರಬೇಕು. ಜೊತೆಗೆ ಸರ್ಕಾರ ಕೂಡ ಈ ಭಾಗದ ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡಬೇಕು. ಇತ್ತೀಚೆಗೆ ಹೆಚ್ಚಿನ ಗಮನ ಕೊಡ್ತಾ ಇದ್ರೂ ಕೂಡ ಈಶಾನ್ಯ ಭಾರತದವರಿಗೆ ತಾರತಮ್ಯ ಭಾವನೆ ಬಾರದಂತೆ ನೋಡಿಕೊಳ್ಳಬೇಕು. ಈ ವಿಚಾರದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.